ಓಕೆ, ಈ ಮೇಷ್ಟ್ರು ಮಕ್ಕಳಿಗೆ ಒಂದು ಪ್ರಾಬ್ಲಮ್ ಇರುತ್ತೆ ಸರ್. ಅವರು ಚೆನ್ನಾಗಿ ಪಾಸ್ ಆಗಿಬಿಟ್ರೆ ನೀವು ಬಿಡಿ ಮೇಷ್ಟ್ರು ಮಕ್ಕಳು ಅಂತಾರೆ. ಏ ಜಾಸ್ತಿ ಮಾರ್ಕ್ಸ್ ಬಂದಿಲ್ಲ ಅಂದರೆ ಮೇಷ್ಟ್ರು ಮಕ್ಕಳಾಗಿ ನೀವೇ ಹಿಂಗೆ ಮಾಡ್ಬಿಡ್ತೀರಾ ಅಂತಾರೆ. ಹೆಂಗೆ ಜೀವನ ಅಂತ.
ನಮ್ಮ ಜಯಂತ್ ಕಾಯ್ಕಿಣಿ ಮೇಷ್ಟ್ರ ಮಕ್ಕಳು ಅಂತ ಒಂದು ಪ್ರಬಂಧ ಬರೆದಿದ್ದಾರೆ.
ಹ್ಞೂ ಹಾಂ ಹಾಂ
ನೀವು ಯಾವಾಗಲಾದ್ರೂ ಓದಿ, ತುಂಬ ಚೆನ್ನಾಗಿದೆ. ಅವ್ರ ಮೇಷ್ಟ್ರ ಮಗ ಜಯಂತ್ ಕಾಯ್ಕಿಣಿಯವ್ರ ತಂದೆ ಗೌರೀಶ್ ಕಾಯ್ಕಿಣಿಯವರು ಆ ಊರಲ್ಲೇ ಮೇಷ್ಟ್ರಾಗಿದ್ದರು.
ಹ್ಞೂ ಹೌದು. ಹ್ಞೂ
ಅವರು ಬಹಳ ಚೆನ್ನಾಗಿ ಬರೀತಾರೆ.
ಹ್ಞೂ
ಮನೆಯಲ್ಲಿ ಅಪ್ಪ ನನಗೆ ಎಣ್ಣೆ ಹಾಕಿ ಎಣ್ಣೆ ತಿಕ್ಕಿ ಸ್ನಾನ ಮಾಡಿಸಿದ್ರೆ ಸ್ನಾನ ಮಾಡ್ತಾ ಇರೋದು ಅಪ್ಪನ ಮೇಷ್ಟ್ರ ಕನ್ಫ್ಯೂಷನ್.
ಹ್ಞೂ
ಮನೆಯಲ್ಲಿ ಊಟ ಮಾಡುವಾಗ ಏಯ್ ತಿನ್ನ ಸುಮ್ಮನೆ ತಿಂದೆದ್ದೇಳು ಅಂತ ಬೈದ್ರೆ ಬೈದಿದ್ದು ಅಪ್ಪನ ಮೇಷ್ಟ್ರ ಗೊತ್ತಾಗ್ತಿರ್ಲಿಲ್ಲ ನಮ್ಗೆ ಅಂತ.
ಹಾಂ ಹಾಂ
ಅಪ್ಪ ಮೇಷ್ಟ್ರು ಎರಡು ವ್ಯಕ್ತಿತ್ವ ಬೇರೆ, ಆದ್ರೆ ಅಪ್ಪನ ಮೇಷ್ಟ್ರ ಅಂತ ಗೊತ್ತಾಗ್ತಿರ್ಲಿಲ್ಲ ಅಂತ.
ಹ್ಞೂ
ನಾನು ಸುಮ್ಮನೆ ತಮಾಷೆಗೆ ಹೇಳ್ತೀನಿ, ಸಾಮಾನ್ಯವಾಗಿ ಮೇಷ್ಟ್ರುಗಳ ಮಕ್ಕಳು ಇಲ್ಲ ತುಂಬಾ ಬುದ್ಧಿವಂತರಾಗಿರ್ತಾರೆ, ಇಲ್ಲ ಶುದ್ಧ ಶುಂಠರಾಗಿರ್ತಾರೆ ಅಂತ. ನಾರ್ಮಲಿ ಎಲ್ಲರೂ ಹಂಗೆ ಇದ್ದಾರೆ ಅಂತ ಹೇಳಕ್ಕಾಗಲ್ಲ. ನನ್ನ ದೃಷ್ಟ ನನ್ನ ಮಕ್ಕಳು ಭಾರಿ ಮೇಧಾವಿಗಳು ಅಂತ ಹೇಳದೇ ಇದ್ರು ರೈಟ್ ಇಂಟೆಲಿಜೆನ್ಸ್ ಅಂತಾರಲ್ಲ, ಸಾಕಷ್ಟು ಬುದ್ಧಿವಂತರು, ಚೆನ್ನಾಗಿ ಓದಿದ್ರು, ಓದ್ಕೊಂಡು ಅವರಷ್ಟಕ್ಕವರು ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ.
ಹ್ಞೂ ಹಾಂ ನೈಸ್.